ಫ್ರೆಂಡ್ಶಿಪ್ ಅನ್ನೋದು ಒಂದು ಭಾಳ ಪವಿತ್ರವಾದ ರಿಲೇಷನ್ ನೋಡ್ರಿ. ಯಾಕಂದ್ರ ಫ್ರೆಂಡ್ಸ್ ಯಾವಾಗ ಹೆಂಗ ಆಕಾರ ಅಂತೇಳಿ ಗುರ್ತಾಗಂಗಿಲ್ಲ. ಸ್ಕೂಲ್ನಾಗ ಫ್ರೆಂಡ್ಸ್ ಆಕಾರ, ಆಫೀಸ್ನಾಗ ಫ್ರೆಂಡ್ಸ್ ಆಕಾರ, ಗಲ್ಲಿ ಒಳಗೆ ಫ್ರೆಂಡ್ಸ್ ಆಗ್ತಿರ್ತಾರೆ. ಹಂಗ ನಾನು ಒಂದ್ ಕಡೆ ವರ್ಕ್ ಮಾಡ್ತಿದ್ದೆ ಒಂದ್ ಕಂಪ್ನಿ ಒಳಗ. ಸೊ ಆ ಕಂಪ್ನಿ ಒಳಗ ನನ್ನ ಫ್ರೆಂಡ್ ಒಬ್ಬ ಇದ್ದ, ಅಂದ್ರ ನನಗೆ ಕಲೀಗಿದ್ದ. ಆಮೇಲೆ ನನಗೆ ಅವ ಬೆಸ್ಟ್ ಫ್ರೆಂಡ್ ಆಗ್ಬಿಟ್ಟ. ಸೊ ಆ ಫ್ರೆಂಡನ್ನ ಇವತ್ತ welcome ಮಾಡುವಂತ ಸಮಯ. Please welcome Manjunath Tonchal.
Hello bro.
ನಮಸ್ಕಾರ ರೀ, ನಮಸ್ಕಾರ ರೀ ಮಂಜುನಾಥ್ ಅವ್ರ, ಹೆಂಗದರಿ?
ನಾ ಆರಾಮಾಗಿದ್ದೀನಿ, ನೀ ಹೆಂಗದಿ?
ನಾನು ಫಸ್ಟ್ ಕ್ಲಾಸ್ ಅದೇ ನೋಡಪ್ಪ ಮಚ್ಚ. ಮತ್ತ ಇವತ್ತ ನಮ್ಮ ಕುಕಿಂಗ್ ಶೋಗ್ ಬಂದಿ, ಭಾಳ ವರ್ಷ ಆದ್ಮೇಲೆ ಭೇಟಿ ಆಗತಿ. ಭೇಟಿ ಆಗೋ ಡೈರೆಕ್ಟ್ ನಮ್ಮ ಕುಕಿಂಗ್ ಶೋನಾಗ ಭೇಟಿ ಆಗತಿ.
ಕರೆಕ್ಟ್ ಕರೆಕ್ಟ್.
ಸೊ ಇವತ್ತು ನಮ್ಮ ವೀಕ್ಷಕರಿಗೆಲ್ಲ ಏನ್ ಕುಕ್ ಮಾಡಿ ತೋರಿಸ್ಬೇಕಂತಂದ್ರೆ?
ಇವತ್ತ ನಾವು ಕುಕ್ ಮಾಡುವಂಥದ್ದು ಏನಂದ್ರೆ, ನನ್ನ ಕನ್ನಡ ಅಷ್ಟು ಕ್ಲಿಯರ್ ಇಲ್ಲ, ಫಸ್ಟ್ ಥಿಂಗ್ ಮೊದಲೇ ಹೇಳ್ತೀನಿ.
ಹಾ ಓಕೆ ಓಕೆ, ನಡೀತೈತೆ, ನೋ ಪ್ರಾಬ್ಲಮ್.
ಆದರೆ yes, no fire cooking.
Okay, so gas ಬೇಡ ಇದಕ್ಕೆ, ಗ್ಯಾಸ್ ಬೇಡ ಅಂತ.
ಬೇಡ.
ಸೊ ಏನ್ ಕುಕ್ ಮಾಡೋರು ಅದಾರ ಅಂತ ಅದ?
ಇದು Italian sweet dish.
Okay,
Okay, ತಿಂದ್ರನೆ ಒಂಥರ ಏನೋ ಎಷ್ಟು ಆನಂದವಾಗಿರುತ್ತೆ ಅಂದರೆ you will feel so good. ಇದಕ್ಕೆ ಏನಂತಾರ ಅಂದರೆ Tiramisu.
Tiramisu, tiramisu, Correct.
Tiramisu, correct. So tiramisu ಯಾಕಂದ್ರೆ ಇದು ಲೇಯರ್ ಬೈ ಲೇಯರ್ ಅಂತ ಮಾಡ್ತಾರೆ, ಸೊ ಅದ್ರಗೋಸ್ಕರ ತಿರಾಮಿಸುನು ಅನ್ಬೋದು.
ಹಾ ಹಾ
ಆದ್ರೆ ಇದರ ಟೇಸ್ಟ್ ಏನಿದೆ ಅಲ್ಲ, ತುಂಬಾ ಫ್ಲಫಿ ಇರುತ್ತೆ ಮತ್ತೆ ಜಾಸ್ತಿ ಸ್ವೀಟ್ ಇರೋದಿಲ್ಲ.
ಹಾ ಹಾ ಹಾ,
ಅಂಡ್ ಇದ್ರಾಗ ಆಕ್ಚುಲಿ ಲಿಕ್ಕರ್ ಹಾಕ್ತಾರೆ, ಆಲ್ಕೋಹಾಲ್ ಹಾಕ್ತಾರೆ. ಆದ್ರೆ ನಾವು ಮಾಡೋದು ನಾನ್ ಆಲ್ಕೋಹಾಲಿಕ್.
ಓಹೋ, ನಾನ್ ಆಲ್ಕೋಹಾಲಿಕ್.
ಸೊ ಅದು ಹೆಂಗ್ ಮಾಡ್ತಾರಂತ ನಾ ತೋರಿಸ್ತೀನಿ ನಿಮ್ಗೆ.
ಸೊ ಇಟಾಲಿಯನ್ದಾಗ ಅದಕ್ಕ ಆಲ್ಕೋಹಾಲ್ ಹಾಕಿ ಮಾಡ್ತಾರ, ನಾವ್ ಅದನ್ನ ಆಲ್ಕೋಹಾಲ್ ಹಾಕ್ಲಾರ್ದ, ಅಂದ್ರ ಶೆರೆ ಹಾಕ್ಲಾರ್ದ ಮಾಡಾಕತ್ತೇವ್ ನಾವ್ ಇವತ್ತ.
ಕರೆಕ್ಟ್.
ಸೊ ನಮ್ಮ ಫ್ಯಾಮಿಲಿ ಆಡಿಯನ್ಸ್ ಇರ್ತಾರ, ನಡೆಯಂಗಿಲ್ಲ ಅದ್ರ ಸಲುವಾಗಿ.
<laughs>
ಸೊ ಸ್ಟಾರ್ಟ್ ಮಾಡೋಣ್ರಿ ಹೆಂಗಿತ್ತಂದ್ರ
ಸ್ಟಾರ್ಟ್ ಮಾಡೋದು.
ಮಚ್ಚ. ಫಸ್ಟಿಗೆ ಹೆಂಗಿತ್ತಂದ್ರ ಏನ್ ಮಾಡ್ತೀರಿ ಈಗ?
ಈಗ ವಿಪ್ ಕ್ರೀಮ್ ತಗೋತೀನಿ, ಆಮೇಲೆ ಅದ್ರಾಗ ಕಂಡೆನ್ಸ್ ಮಿಲ್ಕ್ ಹಾಕಬೇಕು.
ಹ್ಮ್ ಹ್ಮ್ ಓಕೆ, ಹಾ,
ಇದು ಪನೀರ್ ಇದೆ. ಓಕೆ, ಪನೀರ್ಗೆ ನಾವು ಕರೆಕ್ಟಾಗಿ ಫೈನ್ಲಿ ಕೈಯಿಂದಾನೆ ಗ್ರೇಟ್ ಮಾಡ್ಕೋಬೇಕು.
ಓಕೆ, ಹಾ
ಓಕೆ, ಸೆಕೆಂಡ್ ಕಾಫಿ ಇದೆ, ಕಾಫಿ ಪೌಡರ್ ಯಾವ್ದು ಬೇಕು ಅದು ತಗೋಬಹುದು.
ಹಾ ಹಾ ಹಾ,
ಕಾಫಿ ಪೌಡರ್ ಒಳಗೆ ನೀರು ಹಾಕಿ ಸಿರಪ್ ಮಾಡ್ಕೋಬೇಕು.
ಓಕೆ.
ಓಕೆ, ಸೊ ಈಗ ಸ್ಟಾರ್ಟಿಂಗ್ ನಾವು ಇದು cake, slice cake.
ಆಮೇಲೆ ಇದು cake, slice cake. ಹಾ,
Yeah, vanilla ತಗೋಬೇಕು. ವೆನಿಲಾ ಸಿಗ್ಲಿಲ್ಲ ಅಂದ್ರೆ ಟೂಟಿ ಫ್ರೂಟಿ ಇರುತ್ತಲ್ಲ, ಅದು ತಗೋಬಹುದು.
ಯಾವುದು ನಿಮ್ಗೆ ಯಾವ ಫ್ಲೇವರ್ ಇಷ್ಟ ಆಗ್ತೈತೆ ಆ ಫ್ಲೇವರ್ದ.
ಆಕ್ಚುಲಿ ಆ ಥರ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಬೇರೆ ಆಗ್ಬೋದು, ಆದರೆ ವೆನಿಲಾ ಅಥವಾ ಟೂಟಿ ಫ್ರೂಟಿ ತಗೋಬಹುದು.
ಓಕೆ ಓಕೆ, ಸೊ ಅದ ತಗೋರಿ.
ಎಸ್,
ಅಂದ್ರೆ ಅವ್ರು ಮಾಡೋ ಪ್ರಕಾರನ ನಿಮ್ಗೆ ಅದು ಟೇಸ್ಟ್ ಕೊಡ್ತೈತೆ ಅಂತ ಹೇಳ್ತಾರೆ.
ಕರೆಕ್ಟ್. ಎಸ್, ಸೊ ಈಗ ಫಸ್ಟ್ ನಾವು ವಿಪ್ ಕ್ರೀಮ್ ತಗೊಳ್ಳೋಣ.
ಫಸ್ಟಿಗೆ ಹಾ ಹಾ, ಇದು ವಿಪ್ಡ್ ಮಾಡಿದ್ದನ್ನ ತಂದೇವು ನಾವು.
ಓಕೆ, ಹಾಂ, ಇದು ವಿಪ್ ಕ್ರೀಮ್ ಮಾಡಿದ್ದೆ ತಂದೀವಿ.
ಹಾ, ಬೇಕರಿ ಒಳಗೆ ಸಿಗ್ತೈತಿ ಹಿಂಗ್ ನಿಮ್ಗೆ.
ಆದರೆ ಹಾಂ, ರೈಟ್
ಕೇಳಿದ್ರೆ ರಿಕ್ವೆಸ್ಟ್ ಮಾಡಿ ಇಸ್ಕೋಬಹುದು. ಇಲ್ಲಾಂದ್ರೆ ಅದನ್ನ ಕೈಲೇ ವಿಪ್ಡ್ ಮಾಡ್ಬೇಕಾಕೈತಿ. ನಮ್ ಕಡೆ ಮಷೀನ್ ಇಲ್ಲ, ಟೈಮ್ ಕನ್ಸ್ಯೂಮ್ ಆಗ್ಬಾರ್ದು ಅನ್ನೋ ಒಂದು ವಿಷಯಕ್ಕೆ ನಾವು ಅದನ್ನ ವಿಪ್ ಮಾಡಿ ತಂದೇವೆ.
ರೈಟ್. ಆ್ಯಂಡ್ ಇದು ಸ್ವಲ್ಪ ಸ್ವೀಟ್ ಇದೆ, ಅದಕ್ಕೆ ಕಂಡೆನ್ಸ್ ಮಿಲ್ಕ್ ನೋಡ್ಕೊಂಡು ಹಾಕೋಬೇಕು ನಾವು. ಸೊ ಈಗ ವಿಪ್ ಕ್ರೀಮ್ ಹಾಕೋತಾ ಇದ್ದೀನಿ. ವಿಪ್ ಕ್ರೀಮ್ ಈ ಥರ ಫ್ಲಫಿ ಆಗೇ ಇರುತ್ತೆ, ಅದಕ್ಕೆ ವಿಪ್ ಕ್ರೀಮ್ ತಗೋತೀವಿ ಇದಕ್ಕೆ.
ಓಕೆ, ಇದನ್ನ ಕೇಕ್ ಮೇಲೆ ಹಚ್ತಾರ ಅದಲ್ಲ ಮಚ್ಚ ಇದು?
ಎಸ್, ನನ್ನ ಜೊತೆ ಇದ್ದು ಶಾಣೆಯಾಗಿ ಮಚ್ಚ.
ಹ್ಞೂ ಮಚ್ಚ, ಎಷ್ಟಾದ್ರೂ ನೀವು ನಮ್ಮ senior.
Okay, so whip cream ಹಾಕೊಂಡಿವಿ. ಈಗ ಇದಕ್ಕೆ ಕಂಡೆನ್ಸ್ ಮಿಲ್ಕ್ ಹಾಕೊಳ್ಳೋಣ.
Okay,
so as I said, ಇದ್ರಾಗ ಸ್ವೀಟ್ ಇದೆ, ಸೊ ನೋಡ್ಕೊಂಡು ಹಾಕೋಬೇಕು, ಯಾಕಂದ್ರೆ ಇದು ಜಾಸ್ತಿ ಸ್ವೀಟ್ ಆದರೆ ತಿನ್ನಕ್ಕೆ ಚಲೋ ಅನ್ಸಂಗಿಲ್ಲ.
ಆಲ್ರೆಡಿ ಸ್ವೀಟ್ ಇರ್ತೈತಿ, ತಿನ್ನಕ್ಕೆ ಹೋಗಂಗಿಲ್ಲ. ಕರೆಕ್ಟ್.
ಸೊ ಆಲ್ಮೋಸ್ಟ್ ನಾನು ಇದಕ್ಕೆ ಹಾಕೊಂಡಿದ್ದು 1 ಚಮಚೆ condense milk.
1 table spoon.
Correct. Mix ಮಾಡ್ಕೋಬೇಕು ಚಲೋತ್ನಾಗೆ.
ಓಕೆ,
ಹುಡುಗರು ಮಾಡ್ಕೋತೀವಿ, ಸ್ವಲ್ಪ ಇದು ಆಗುತ್ತೆ, ಹಾಂ ಅಡ್ಜಸ್ಟ್ ಮಾಡ್ಕೊರಿ ಪ್ಲೀಸ್.
ಹೆಚ್ಚು ಕಮ್ಮಿ ಆಕೈತಿ, ಅಡ್ಜಸ್ಟ್ ಮಾಡ್ಕೊರಿ. ವಿಪಿಂಗ್ ಕ್ರೀಮ್ ಎಷ್ಟು ತೊಗೊಂಡಿ?
ಮಚ್ಚ, ಇದು 100 ಗ್ರಾಮ್ಸ್ ತೊಗೊಂಡಿನ ವಿಪಿಂಗ್ ಕ್ರೀಮ್.
ಓಕೆ, ಆಮೇಲೆ ಇದು ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಇದನ್ನ ಹಾಕಿದ್ರಿ.
ಹಾಂ, ಎಸ್.
ಆಮೇಲೆ ಮತ್ತೆ ನಾವು ಹೆಚ್ಚಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ ಅದನ್ನ.
ಹಾಂ, ಈಗ ಇದಕ್ಕೆ ನಾವು ಹಾಕೊಳ್ಳೋನು ಪನೀರ್, ನಾವು ಗ್ರೇಟ್ ಮಾಡ್ಕೊಂಡಿರೋದು.
ಪನ್ನೀರ್ ಇದು ಕನ್ಸಿಸ್ಟೆನ್ಸಿ ಹೆಂಗೆ ಬಂದೈತೆ ತೋರಿಸ್ ಮಚ್ಚ ಒಂದ್ಸಲ.
ರೈಟ್, ಕನ್ಸಿಸ್ಟೆನ್ಸಿ ಈ ಥರ ಬರಬೇಕಿದು.
ಓಕೆ
ಈಗ ಇದಕ್ಕೆ ನಾವು ಸ್ವಲ್ಪ ಪನೀರ್ ತೊಗೊಂಡಿವಲ್ಲ, ಅದು ಹಾಕೊಳ್ಳೋಣ.
ಓಕೆ, ಇತ್ತು ರೀ ಪನ್ನೀರ್.
Thanks. Actually ಇದಕ್ಕೆ ಫಿಲಡೆಲ್ಫಿಯಾ ಚೀಸ್ ಅಂತ ಬರುತ್ತೆ, ಅದು ಹಾಕ್ತಾರೆ.
ಹಾಂ,
ಆದ್ರೆ ನನಗೆ ಅದ್ರ ಟೇಸ್ಟ್ ಚಲೋ ಅನ್ಸಂಗಿಲ್ಲ. So I tried with paneer, ಚಲೋ ಅನಿಸ್ತದೆ ಇದ್ರ ಟೇಸ್ಟ್
okay ಓಕೆ. ಸೊ ಇಟಾಲಿಯನ್ ಡಿಶ್ಶಿಗೆ ಒಂದು ಇಂಡಿಯನ್ ಟಚ್ ಕೊಟ್ರೇನು ಪನ್ನೀರ್ ಹಾಕಿ?
ಹೇಳ್ಬಹುದು.
ಹಾಂ
ಯಾಕಂದ್ರೆ ನಾವು ಇಂಡಿಯನ್ಸ್ ಪನೀರ್ ಜಾಸ್ತಿ ಇಷ್ಟ, ಮೇ ಬಿ ಅದಕ್ಕೂ ಇರ್ಬೋದೇನೋ ನಾ ಮಾಡಿದ್ದು.
ಹಾಂ,
ಆದ್ರೆ ಇಲ್ಲ, ಆ್ಯಕ್ಚುಲಿ ಟೇಸ್ಟ್ ಚಲೋ ಕೊಡುತ್ತೆ, ಟ್ರೈ ಮಾಡಿ ನೋಡ್ನಿ.
ಕರೆಕ್ಟ್. ಹಾಂ, ಸೊ ಚೀಸ್ ಹಾಕಿ ನೋಡೋರು ಅದು ಯಾವುದೋ ಚೀಸ್ ಹೇಳಿದ್ರೆ ನನ್ನ ತಲೆಯೊಳಗಂತೂ ಬರಲಿಲ್ಲ. ನಿಮ್ಗೆ ಏನಾರ ಬಂದಿತ್ತಂದ್ರೆ ಅದನ್ನ.
ಬೇಕಾಗೂ ಇಲ್ಲ, ಪನೀರೇ ಹಾಕೋರಿ, ಎಲ್ಲಿ ಹುಡ್ಕ್ಯಾಡ್ಕೋತ ಕುಂದ್ರದು.
ಹಾಂ,
ಸೊ ಈಗ ಇದಕ್ಕೂ ಮಿಕ್ಸ್ ಮಾಡ್ಕೋಬೇಕು ಚಲೋ.
ಡನ್.
ಮಚ್ಚ, ನಾ ಕೈಯಾಗ ಹಿಡಿತೀನಿ ಪ್ಲೀಸ್.
ಹಾಂ ಹಾಂ, ಓಕೆ ಓಕೆ, ಆರಾಮ್ಸೆ ಮಾಡ್ರಿ, ನಿಮ್ಗೆ ಹೆಂಗೆ ಬೇಕಂಗೆ ಮಾಡ್ರಿ. ನಾವು ಕ್ಯಾಮ್ರಾ ಅಡ್ಜಸ್ಟ್ ಮಾಡ್ತೇವೆ ಅದಕ್ಕೆ ತಕ್ಕಂಗೆ.
ಸೊ ಈಗ ಮಿಕ್ಸ್ ಮಾಡಿದಾಯ್ತು ಪನ್ನೀರ್ ಹಾಕೊಂಡು. ಈಗ ಇದ್ರಾಗ ಕಾಫಿ ಹಾಕೊಳ್ಳೋದು, ಅದು ಸಿರಪ್ ಏನು ಮಾಡ್ಕೊಂಡಿದ್ವಲ್ಲ ಅದು ಹಾಕೊಳ್ಳೋದು.
ಕಾಫಿ. ಹಾಂ ಹಾಂ,
ಇದ್ರಾಗ ಆ್ಯಕ್ಚುಲಿ ಕಾಫಿ ಯಾಕೆ ಹಾಕೋತೀವಿ ಅಂದ್ರೆ, ಕಾಫಿ ಒಂಥರ ರೊಮ್ಯಾಂಟಿಕ್, ರೈಟ್?
ಹ್ಞೂ ಹ್ಞೂ,
ಅದಕ್ಕೋಸ್ಕರ ಇದ್ರಾಗ ಕಾಫಿ ಹಾಕೋತಾ ಇದ್ದೀವಿ. ಆ್ಯಂಡ್ ನಾವು ಇದ್ರಾಗ ಲಿಕ್ಕರ್ ಹಾಕ್ತಾ ಇಲ್ಲ, ರೈಟ್?
ಹಾಂ ಹಾಂ, ಅದ್ರ ಸಲುವಾಗಿ ನಾವು ಕಾಫಿ ಹಾಕತ್ತೀವಿ.
ಎಸ್.
ಸೊ ಇದ್ರ ಬದಲಿ ಲಿಕ್ಕರ್ ಹಾಕೋರು ಲಿಕ್ಕರ್ ಹಾಕ್ಬೋದು, ಇದು ನಿಮ್ಮ ಚಾಯ್ಸ್.
ಹಾಂ, ಸೊ ಈಗ 4 ಚಮಚೆ ನಾವು ಕಾಫಿ ಸಿರಪ್ ಹಾಕೊಂಡಿವಿ.
ಹಾಂ,
ಆ್ಯಂಡ್ ಈಗ ಇದಕ್ಕೂ ಮಿಕ್ಸ್ ಮಾಡ್ಕೋಬೇಕು.
ಓಕೆ. ಎಲ್ಲ ಒಮ್ಮೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಬರ್ತೈತೆ ಅಥವಾ ಒನ್ ಬೈ ಒನ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು?
ಒನ್ ಬೈ ಒನ್ ಹಾಕೊಂಡು ಅಂದರೆ ಮಿಕ್ಸ್ ಮಾಡಿದ್ರೆ ಅದು ಬೆಸ್ಟ್, ಯಾಕಂದ್ರೆ ಅದು ಒಂದು ಫ್ಲಫಿನೆಸ್ ಬರುತ್ತೆ, ಟೆಕ್ಸ್ಚರ್ ಬರುತ್ತೆ.
ಓಕೆ, ಕರೆಕ್ಟ್.
ಸೊ ಎಷ್ಟು ಮಿಕ್ಸ್ ಆಗ್ತದ ಅಷ್ಟು ಚಲೋ.
ಅಷ್ಟು ವಿಪ್ ಕ್ರೀಮ್ ಇನ್ನೊಂದು ಸ್ವಲ್ಪ ಫ್ಲಫಿನೆಸ್ ಹಿಡ್ಕೋತೈತಿ.
ರೈಟ್. ಹಾಂ, ಆ್ಯಂಡ್ ವಿಪ್ ಕ್ರೀಮ್ ಹೆಂಗೂ ಫ್ಲಫಿನೇ ಇರುತ್ತೆ ಆ್ಯಂಡ್ ಸ್ವಲ್ಪ ಹೆವಿ ಇರಂಗಿಲ್ಲ, ಫ್ರೆಶ್ ಕ್ರೀಮ್ ಥರ.
ಹಾ ಹಾ ಕರೆಕ್ಟ್. ಹಾ ಹಾ
ಸೊ ಎಲ್ಲ ಒಂದೇ ಸಲದಾಗ ಹಾಕಿದ್ರೆ ಪಾಸಿಬಲ್ ಇದೆ ಅಂದರೆ, ಹಾಂ, ಹೆವಿ ಅಲ್ಲ ಅಂದರೆ ಮೆಲ್ಟ್ ಆಗ್ಬೋದು.
ಅದು ಒಮ್ಮೆ ಹೆವಿ ಆಗುವಂಥದ್ದು. ಕರೆಕ್ಟ್, ಮೆಲ್ಟ್ ಆಗ್ಬೋದು. ಕರೆಕ್ಟ್.
ಸೊ ಎಸ್, ಸ್ಮೆಲ್ ಬರ್ತಾ ಇದೆ ಅಲ್ಲ, ಅರೋಮಾ ಬರ್ತಾ ಇದೆ ಕಾಫಿ.
ಫುಲ್ ಘಮ ಘಮ, ಫುಲ್ ರೊಮ್ಯಾಂಟಿಕ್ ಸ್ಮೆಲ್ ಬರೋದು ನಂಗೆ ಆ್ಯಕ್ಚುಲಿ.
ಸೊ ಈಗ ಇದ್ರ ಕನ್ಸಿಸ್ಟೆನ್ಸಿ ಸ್ವಲ್ಪ ಈ ಥರ ಆಗಿದೆ, ಯಾಕಂದ್ರೆ ಸಿರಪ್ ಹಾಕೊಂಡಿವಲ್ಲ, ನೀರಿರುತ್ತೆ.
ಓಕೆ. ಹಾ ಹಾ ಹ್ಮ್
ಸೊ ಈ ಥರ ಆಗಿದೆ.
ಈ ಥರನ ಆಗ್ಬೇಕದು.
ಹಾಂ, Which is okay.
ಓಕೆ. ಹ್ಮ್
ಇದಕ್ಕಿಂತ ಸ್ವಲ್ಪ ಸ್ಲರಿ ಐತಂದ್ರೆ, ನೀರ್ ನೀರ್ ಐತಂದ್ರೆ ಅವಾಗ ಸ್ವಲ್ಪ ಹೊತ್ತು ಫ್ರಿಜ್ದಾಗ ಇಟ್ಟು ಆಮೇಲೆ ಮತ್ತೊಮ್ಮೆ ವಿಸ್ಕ್ ಮಾಡ್ಕೋಬೇಕು.
ಆತಂದ್ರ ಹಾ ಹಾ ವಿಪ್ ಮಾಡಿದ್ರೆ.
ಹಾಂ, ಸೊ ಈ ಥರ ಓಕೆ, this is okay.
ಹ್ಮ್ ಈಗ ನೆಕ್ಸ್ಟ್ Step.
ಈಗ ಇದು ಆಗಿದೆ.
ಹ್ಮ್
ನೆಕ್ಸ್ಟ್ ಸ್ಟೆಪ್, ಸ್ಲೈಸ್ ಬ್ರೆಡ್ ಇದೆ ಅಲ್ಲ, I mean cake, ಅದಕ್ಕೆ ಕಾಫಿ ಸಿರಪಲ್ಲಿ ಡಿಪ್ ಮಾಡಿ ನಮಗೆ ಲೇಯರ್ ಮಾಡ್ಕೋಬೇಕು.
cake.
ಸೊ ಈಗ ಅದು ಮಾಡ್ಕೊಳ್ಳೋಣ.
ಓಕೆ, ಅದನ್ನ ಮಾಡಕ್ ನಿಮ್ಗೆ ಏನು ಕೊಡ್ಲ ನನಗೆ?
ನನಗೊಂದು ಗ್ಲಾಸ್ ಬೇಕು.
ಯಾವ ಗ್ಲಾಸ್?
ವಿಸ್ಕಿ ಗ್ಲಾಸ್ ಇದ್ರೆ ಓಕೆ.
ಓಕೆ, ವಿಸ್ಕಿ ಗ್ಲಾಸ ತಗೋರಿ. ಎಲ್ಲ ಐತೆ ನೋಡ್ರಿ ವಿಸ್ಕಿ ಗ್ಲಾಸ. ಸೊ ವಿಸ್ಕಿ ಗ್ಲಾಸ್ ನಾವು ವಿಸ್ಕಿ ಹಾಕತ್ತಿಲ್ಲ, ಕೇಕ್ ಹಾಕತ್ತೀವಿ.
ಚಿಯರ್ಸ್. ಸೊ ಈಗ ಫಸ್ಟ್ ಥಿಂಗ್,
ಇದು ನಿಮ್ಮದು ಕಾಫಿ, ಇದು ಸ್ಲೈಸ್ ಕೇಕ್.
ಎಸ್. ಸೊ ಈಗ ಫಸ್ಟ್ ಲೇಯರ್ ಹಾಕೊಳ್ಳೋಣ.
ಹಾಂ,
ಸ್ಲೈಸ್ಡ್ ಇದು ಇದೆ ಅಲ್ಲ ಕೇಕ್, ಅದು ಫಸ್ಟ್ ಹಾಕೊಳ್ಳೋದು.
ಕೇಕ ಡನ್.
ಓಕೆ, ಬೇಕಂದ್ರೆ ನಾವು ಕ್ರಂಬಲ್ ಮಾಡಿ ಹಾಕೋಬಹುದು.
ಕ್ರಂಬಲ್ ಮಾಡಿ ಹಾಕ್ಬೋದು. ಹ್ಞೂ ಹ್ಞೂ ಹ್ಞೂ
ನನಗೆ ಲೇಯರ್ ಬೇಕಾಗದವು, ಸೊ ಲೇಯರ್ ಬೈ ಲೇಯರ್ ಇಡ್ತಾ ಇದ್ದೀನಿ.
ಹ್ಞೂ ಸೊ ಇದನ್ನ ನಾವು ಗ್ಲಾಸ್ ಒಳಗೆ ಮಾಡ್ಕೋಬೇಕು.
ಹಾಂ,
ಸೊ ನಾವು ಇದನ್ನ ಕಾಣಕ್ ಚಂದ ಕಾಣಲ್ಲ ಅಂತೇಳಿ ಕಾಚಿನ ಗ್ಲಾಸ್ನಾಗ ಮಾಡತ್ತೀವಿ.
ರೈಟ್,
ನೀವು ಮನ್ಯಾಗ ಮಾಡ್ಕೊಂಡ್ ತಿನ್ನೋ ಮುಂದೆ ಸ್ಟೀಲ್ ಗ್ಲಾಸ್ನಾಗೂ ಮಾಡ್ಕೊಂಡ್ ತಿನ್ಬೋದು.
Exactly.
Okay, so first time ನಾನು ಈ ಥರ ಡಿಶನ್ನು ಟ್ರೈ ಮಾಡಕ್ಕೆ ಹೋಗೋದು.
ಈಗ ಇದ್ರಾಗ ಸ್ವಲ್ಪ ಸ್ವಲ್ಪ ಕಾಫಿ ಸಿರಪ್ ಹಾಕೋಬೇಕು.
ಕಾಫಿ. ಓಕೆ,
ಜಾಸ್ತಿ ಹಾಕೋಬಾರ್ದು, ಯಾಕಂದ್ರೆ ಕಾಫಿ ಕೈ.
ಕೈ ಇರ್ತೈತಿ.
ರೈಟ್.
ಕರೆಕ್ಟ್.
ಸೊ ಸ್ವಲ್ಪ ಸ್ವಲ್ಪ ಕಾಫಿ ಹಾಕೋಬೇಕು ಇದ್ರಾಗ, because ಅದು ಟೇಸ್ಟ್ ಬಂದು ಕೊಡುತ್ತೆ. ಇಟಾಲಿಯನ್ ಮಂದಿ ಏನೇನು ಮಾಡ್ಕೊಂಡು ತಿಂತಾರೋ ಏನೋ.
ದೇಶ ಬೇರೆ ಆದ್ರೆ ಏನ, ಭಾಷೆ ಬೇರೆ ಆದ್ರೆ ಏನ, ನಾವು ಸಿಹಿ ಕಹಿ ಅಂತೇಳಿ ಇದ್ರೊಳಗೆ ತಿಂತೀವಿ. ಯಾವ ಹಬ್ಬದಾಗ ರೀ ಶ್ವೇತಾ ಅವ್ರೆ? ಯುಗಾದಿ ಹಬ್ಬದಾಗ.
Correct.
Ugadi ಹಬ್ಬದಾಗ ಬೇವು ಮಾವು ಅಂತೇಳಿ ಎಲ್ಲ ಬೇವು ಬೆಲ್ಲ ಅಂತ ತಿಂತೇವೆ. ಕರೆಕ್ಟ್. ಸೊ ಈಗ ಅವ್ರು ಇಟಾಲಿಯನ್ ಮಂದಿ ಕಾಫಿ ಮತ್ತ ಇದೇನಿದೆ ಕೇಕ್, ಕಹಿ ಮತ್ತು ಸಿಹಿ ಕಾಂಬಿನೇಷನ್ ಜಗತ್ನಾಗ ಎಲ್ಲಾ ಕಡೆ ಇದ್ದಿದ್ದ ನೋಡ್ರಿ ಇದು.
Yes,
ಹೆಂಗಂತೀರಿ ಮಂಜುನಾಥ್ ಅವ್ರ?
I agree, correct. ಈಗ ಫಸ್ಟ್ ಲೇಯರ್ ಆಯಿತು. ಸೆಕೆಂಡ್ ಲೇಯರ್ ನಾವೇನು ವಿಪ್ಪಿಂಗ್ ಕ್ರೀಮ್ ಎಲ್ಲ ಮಿಕ್ಸ್ ಮಾಡ್ಕೊಂಡಿವಿ, ಅದು ಆಗ್ಬೇಕು.
ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡೆ
ಇದು ಫಸ್ಟ್ ಲೇಯರ್, ಇದು second layer, I sorry.
second Layer. ಈ ಡಿಶ್ ನೀವು ಎಲ್ಲಿ ಕಲ್ತಿದ್ದು?
ಇದು ಡಿಶ್ ನಾನು ಆ್ಯಕ್ಚುಲಿ ಕಲ್ತಿದ್ದು ಯೂಟ್ಯೂಬಲ್ಲೇ.
ಓಕೆ.
ಯಾ, ಆ್ಯಂಡ್ ಕಾಲೇಜ್ ಟೈಮ್ದಾಗ ನೋ ಗ್ಯಾಸ್ ಅಂತ ಇದು ಇತ್ತಲ್ಲ, ಅಂದರೆ ಏನಂತಾರೆ, no fire cooking, right?
No fire cooking. Okay.
ಆವಾಗ ಹುಡುಕ್ತಾ ಇದ್ವಿ ಏನಾರೇ ಒಂದು ಚಲೋದು ಡಿಶ್ ಸಿಗುತ್ತಾ ಅಂತ. ಆ್ಯಂಡ್ ನನಗೆ ಸ್ವೀಟ್ ಜಾಸ್ತಿ ಇಷ್ಟ.
ಹಾಂ ಹಾಂ ಕರೆಕ್ಟ್.
ಸೊ ನಾನು ನನ್ನ ಫ್ರೆಂಡಿಗೆ ಅಂದೆ, ನಾ ಸ್ವೀಟ್ ಡಿಶ್ ಮಾಡವ. ಆಕೆ ಅಂದ್ಲು, ನಿನಗೆ ಏನು ಮಾಡ್ಬೇಕು ಮಾಡು, ಆದ್ರೆ ನನಗೆ ಫಸ್ಟ್ ಬರೋದೈತಿ ಅಂತ.
ಹಾಂ ಹಾಂ
ನಾನಂದೆ ಓಕೆ. ಸೊ ಈ ಡಿಶ್ ಮಾಡಿದ್ದೆ and we came first.
Wow, congratulations.
Thank you. So
ಇವಾಗ ಮತ್ತೆ third layer.
yes, third layer.
Third layer ಮತ್ತು
Third layer ನಾವು ಸೇಮ್ ಮಾಡ್ಕೋತೀವಿ.
ಓಕೆ
ಇದು ರೌಂಡ್ ಆಗಲಿ ಅಂತ ನಾ ಕಟ್ ಮಾಡ್ಕೋತಾ ಇದ್ದೀನಿ ಈ ಥರ.
okay okay okay.
S.
So ಇದ್ರೊಳಗೆ ಪನ್ನೀರ್ ಐತಿ, ವಿಪ್ ಕ್ರೀಮ್ ಐತಿ, ಆಮೇಲೆ ಕಂಡೆನ್ಸ್ಡ್ ಮಿಲ್ಕ್ ಐತಿ, ಸ್ಲೈಸ್ ಕೇಕ್, ಕಾಫಿ ಕಾಂಬಿನೇಷನ್ ಹೆಂಗಿರ್ಬೋದಂತ ನನಗೆ ಎಕ್ಸೈಟೆಡ್.
ಕಾಫಿ. I hope ನಿನಗೆ ಇಷ್ಟ ಆಗಬೇಕು.
ಆಗ್ತೈತೆ ಮಚ್ಚ.
ಅಲ್ಲ, ನಾವು ನಾರ್ತ್ ಕರ್ನಾಟಕ ಮಂದಿ ಅಲ್ಲ, ಉಪ್ಪು ಖಾರ ಜಾಸ್ತಿ ತಿನ್ನೋರು, ಅದಕ್ಕೆ ಕೇಳ್ತಾ ಇದ್ದೀನಿ.
ಹಾಂ,
I hope taste ಚಲೋ ಅನಿಸುತ್ತೆ. ಫೋರ್ತ್ ಲೇಯರ್ ಇದೇ ಥರ ಲಾಸ್ಟ್ ಲೇಯರ್ ಮಟ್ಟ ಈ ಥರ ಮಾಡ್ಕೋಬೇಕು.
ಅನಿಸ್ತೈತೆ ಆಮೇಲೆ.
And
Okay, so this is final layer.
yes,
So ನೀವು ಫೈನಲಿಗೆ ಬೇಕಂದ್ರೆ ವಿಪ್ ಕ್ರೀಮ ಹಾಕೋಬೋದು ಅಥವಾ ಕೇಕದ್ದು
ಹಾಂ, ಬರೀ ಕೇಕ್ ಇಡ್ಬೋದು, ನಿಮ್ಮಲ್ಲಿ ಡಿಪೆಂಡ್. ಆದರೆ ಕ್ರೀಮ್ ಇಟ್ಟು ಆಮೇಲೆ ಅದ್ರ ಮ್ಯಾಗ ಏನಾರೇ ನೀವು ಬೇರೆ ಗಾರ್ನಿಷ್ ಮಾಡ್ಬೇಕು, ಹಾರ್ಟ್ ಶೇಪ್ ಏನಾರೇ ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು.
ಗಾರ್ನಿಷ್ ಮಾಡಿದ್ರೆ ಇನ್ನೂ ಚಲೋ ಕಾಣಿಸ್ತದೆ. ಓಕೆ.
ನಮ್ಮಿಂದ ಇಷ್ಟ ಆಗೋದಿಲ್ಲ, ನನಗೆ ಸಾಕಾಯ್ತು. Okay, just kidding. So ಈಗ ಕೇಕ್ ತೊಗೊಂಡಿನಿ, ಜಸ್ಟ್ ಫಾರ್ ಗಾರ್ನಿಷಿಂಗ್ ಈ ಥರ ಹಾಕ್ಬಿಟ್ರೆ ಆಯಿತು.
Okay,
and ಸ್ವಲ್ಪ coffee powder.
done. Pinch of coffee powder.
Yes, so little bit.
Wow,
Yes,
it's looking really amazing. ಮಸ್ತ್ ಕಾಣತೈತಿ.
done. So ನೀನೇ ತಗೋಬೇಕು ಆ್ಯಕ್ಚುಲಿ.
ಈಗ ಕೇಕ್ ಅಂತೂ ಆತ, ಇದು ರೆಡಿ ಆತ.
ಹಾಂ, ಓಕೆ
ಇದನ್ನ ನಾವು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ಮಂಜುನಾಥ್ ಅವರು ಹಾಡ್ನ್ಯಾಗ ಭಾಳ ಎಕ್ಸ್ಪರ್ಟ್ ಅದಾರ. ಸೊ ಅವ್ರ ಕಡೆಯಿಂದ ಒಂದ ಹಾಡು,
ಓಕೆ,
ಯಾವುದು ಹಾಡನ್ರಿ ನಡೀತೈತಿ.
ಸರಿ, ಕನ್ನಡನೇ ಟ್ರೈ ಮಾಡೋಣ.
ಅದ್ರ ಸಲಾಗಿರ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ರಪ್ಪ.
ಮಾತಾಡಕ್ ಬರಲ್ಲ ಆದರೆ. Yes please.
ಆಮೇಲೆ ಹಂಗ ಅವ್ರದ್ದು ಒಂದು ಚಾನಲ್ ಐತಿ, ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೇನೆ, ಹೋಗಿ ನೋಡ್ಕೊಂಬರ್ರಿ ಆಮೇಲೆ.
ಈಗ ಆ್ಯಕ್ಟಿವ್ ಇಲ್ಲ ಅಷ್ಟು, ಬಟ್ ಓಕೆ ಫೈನ್. ಸೊ ಒಂದು ಹಳಿ ಸೀರಿಯಲ್ ಸಾಂಗ್ ಇತ್ತಿದು, ನನಗೆ ಭಾಳ ಇಷ್ಟ.
ಹಾಂ,
ನಮ್ಮ ಕರ್ನಾಟಕದ ಫೋಕ್ ಮ್ಯೂಸಿಕ್, ಜನಪದ ಗೀತ.
ಓಕೆ, ಹಾಂ ಹಾಂ
ಆದರೆ ಈಗ ಮಂದಿ ನೆನಪು ಹಾಡ್ತಾ ಇದ್ದಾರಲ್ಲ, ಸೊ ನಾ ಆ ಸಾಂಗ್ ಹಾಡ್ಬೋದು.
ಹಾಂ, Yes, of course.
Okay, so ದಡಗಳು ಎರಡಾಗಿ ಒಡಲೊಂದು ತುಂಗೆಗೆ ಸಮವಿರಲಿ ಎರಡು ಕಡೆ, ಸಮವಿರಲಿ ಎರಡು ಕಡೆ, ನಿನ ಕಣ್ಣು ಸಮವಿರಲಿ ಎರಡು ಕಡೆ. ಗ್ಯಾದಿಗೆ ನಗೆಯವಳು ನೀರಿಗೆ ಬಂದಾಳ, ನಗಿಬಾಳದಿರಲೇ ತಾಯೇ ಅವಳ, ನಗಿಬಾಳದಿರಲೇ ತಾಯೇ, ದಯವಿರಲೇ ಕೈ ಮುಗಿವೆ ತಾಯಿ ತುಂಗವ್ವಗೆ, ತಾಯಿ ತುಂಗವ್ವಗೆ, ಕೈಯ ಮುಗಿಯುವೆ. Thank you.
Super super song ಮಚ್ಚ, thank you so much ನಮ್ಮ ವೀಕ್ಷಕರಿಗಾಗಿ ಹಾಡನ್ನು ಅಂದು ತೋರಿಸಿದ್ದಕ್ಕಾಗಿ. ಸೊ ಇವಾಗ ಟೇಸ್ಟ್ ಮಾಡುವಂಥ ಸಮಯ. ಡಿಶ್ ರೆಡಿ ಆಗೈತೆ, dish wait ಮಾಡೋದಕ್ಕೆ ನಮ್ಮ ಸಲುವಾಗಿ ಟೇಸ್ಟ್ ಮಾಡೋಣಂತ ಬರ್ರಿ.
Yes,
ಓಕೆ, ಫೈನಲಿ Tiramisu ರೆಡಿ ಆಗೈತಿ.
yes,
so ಇದನ್ನ ಟೇಸ್ಟ್ ಮಾಡುವಂಥ ಸಮಯ. ಮಂಜುನಾಥ್ ಅವ್ರು ಹೇಳೇ ಇಲ್ಲ ಇದು ಏನು ರೆಡಿ ಆಗೈತೆ ಅಂತ ಹೇಳಿ ನಾನೇ ಹೇಳಿದ್ನಿ. ಸೊ ಮ್ಯಾಲಿಂದ ಒಂದು ಲೇಯರ್ನ ಟೇಸ್ಟ್ ಮಾಡ್ತೇನೆ ನಾನು, ಯಾಕಂದ್ರೆ ಎಂಡ್ Mutton same layer ಅದಾವ.
same layer.
ಸೊ ಲೇಯರ್ ಬೈ ಲೇಯರ್ ಕಾಣತಾವ ಇದ್ರೊಳಗೆ.
Yes,
taste ಮಾಡೋಣಂತ. ಭಾರಿ ಬೆಸ್ಟ್ ಆಗೈತೆ ಟೇಸ್ಟ್.
ನಿನ್ ಫ್ರೆಂಡ್ ಅದಿನಂತ ಚಲೋ ಹೇಳಬೇಡ.
ಇಲ್ಲ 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 ಕರ್ನ ಮಚ್ಚ, ಮಸ್ತ್ ಆಗೈತಿ. ತೋ ಚಮಚೆ ನೀನು ಟೇಸ್ಟ್ ಮಾಡಿ ನೋಡು. ಬಾ ಅಂದ್ರೆ ಭಾಳ ಮಸ್ತ್ ಆಗೈತಿ. ಯಾಕಂದ್ರ ಆ ಕಾಫಿ ಫ್ಲೇವರ್ ಕಹಿ ಕಹಿ ಅನ್ನೋದು ಸಹಿತ ನಮಗ ಅದು ತಿಳಿಯವಲ್ತ, ಅದ್ರೊಳಗ ಐತ್ ಅನ್ನೋದು ಕಹಿ ಐತ್ ಅಂತ ತಿಳಿವಲ್ತ. ಆಮೇಲೆ ವೆನಿಲಾ ಕೇಕನ್ನ ಯೂಸ್ ಮಾಡಿರೋದ್ರಿಂದ ಅದ್ರದ್ದೊಂದು ಟೇಸ್ಟ್ ಆಗಿರ್ಬೋದು, ಅದ್ರೊಳಗಿರುವಂಥ ಟೂಟಿ ಫ್ರೂಟಿ ಆಗಿರ್ಬೋದು, ಎಲ್ಲಾನು ಬೆಸ್ಟ್ ಟೇಸ್ಟ್ ಕೊಡಾಕತ್ತಾವ. ಮನ್ಯಾಗ ಏನ್ರ ಬ್ಯಾಸರ ಬಂದಾಗ, ಟೈಮ್ ಪಾಸ್ ಆಗವಲ್ತಂದಾಗ ಈ ರೀತಿ ಮಾಡ್ಕೊಂಡ್ ತಿನ್ಬೋದು. ಇಲ್ಲ ಮನೆಗೆ ಯಾರ ಗೆಸ್ಟ್ ಬಂದಾರಪ್ಪ, ಏನ್ರ ಡಿಫ್ರೆಂಟ್ ಆಗಿ ಮಾಡ್ಕೊಡ್ಬೇಕನ್ನೋ ಟೈಮ್ನಾಗೂ ಇದನ್ನ ಮಾಡಿ ತಿನ್ಬೋದು, ಮಾಡಿ ಸರ್ವ್ ಮಾಡ್ಬೋದು. ಇಲ್ಲ ಖುಷಿ ವಿಷಯಗಳಿದ್ದಾಗ ನಮ್ಮ ಇಂಡಿಯನ್ ಡಿಶ್ಗಳಂತ ತಿಂದಿರ್ತೀರಿ, ಏನದ ಏನಂತಾರ ಶ್ವೇತಾ, ಪಾಯಸ ಅದು ಇದು ಅದು ಎಲ್ಲ ಬೇಡ, ಡಿಫ್ರೆಂಟ್ ಆಗಿ ಬೇಕಂದ್ರೆ ಈ ರೀತಿ ಮಾಡ್ಕೊಂಡು ನೀವು ತಿನ್ಬೋದು. Thank you so much ರೀ ಮಂಜುನಾಥ್ ಅವರ, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇವತ್ತ ನಮ್ಗೆ ಈ ತಿರಾಮಿಸುನ ಮಾಡಿ ತೋರಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
Tiramisu
ನಿಮ್ಗೆ ಹೆಂಗ ಅನಿಸ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದ?
ನನಗೆ ಮಜಾ ಬಂತು, ಟು ಬಿ ಆನೆಸ್ಟ್ ಭಾಳ ಮಜಾ ಬಂತು.
ಮಜಾ ಬಂತ? ಓಕೆ, ಹಾ.
ಆ್ಯಂಡ್ ನಿನಗೆ ಆಫ್ಟರ್ 3 ಇಯರ್ಸ್ ಆದ್ಮೇಲೆ ಭೇಟಿ ಆಗ್ತಾ ಇದ್ದೀನಿ.
ಭೇಟಿಯಾಗಿ ಖುಷಿ ಆತ.
ಭಾಳ ಖುಷಿ ಆಯ್ತು. ಮನೆಗೆ ಬಂದಿನ ಅನಿಸ್ತಾ ಇತ್ತು.
ಹಾ, ಮನಿಗ್ ಬಂದಿದ್ದೇ ಇಲ್ಲ, ಆಫೀಸ್ನಾಗ ಇದ್ದಾಗಂತೂ ಈಗ ಬಂದ ಭೇಟಿ ಆದ ನನ್ನ ದೋಸ್ತ. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕ ನಮ್ಮ ಕಾರ್ಯಕ್ರಮದ ವತಿಯಿಂದ ಒಂದು ಸಣ್ಣ ಕಿರುಕಾಣಿಕೆ, ಹಸಿರೇ ಉಸಿರು ಅಂತೇಳಿ ಈ ಸಣ್ಣ ಸಸಿನ ನಿಮ್ಗ ಕೊಡಾಕತ್ತೇನೆ.
Thank you,
Thank you so much.
thank you so much.
ನೋಡಿದ್ರೆ ನೀವು ಇವತ್ತಿನ ಕಾರ್ಯಕ್ರಮ ಹೆಂಗ ಅನಿಸ್ತು ನಿಮ್ಗೆ? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡತ್ತೀವಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಇನ್ನೊಂದು ಡಿಫ್ರೆಂಟ್ ಆಗಿರೋ ರೆಸಿಪಿಯೊಂದಿಗೆ ಸಿಗುನಂತ. Until then, have a good day. Love you all, bye, take care.